ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Today Kannada TV ಸಂಪಾದಕರಾದ ಚಂದ್ರುರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಲು ಬಿಬಿಎಂಪಿಯ ಶ್ರೀಯುತ ಈಶ್ವರ್ ಎಸ್ ರಾಯ್ಡೂರವರು, ಹೋರಾಟಗಾರರಾದ ಶ್ರೀ ಶಿವಕುಮಾರ್ ನಾಯಕ್ ಮತ್ತು ಶ್ರೀಮತಿ ಜಯಂತಿ, ಶ್ರೀ ಶ್ರೀನಿವಾಸ್ ಮೂರ್ತಿಯವರು, ಯುವ ಚೇತನ ಟ್ರಸ್ಟ್ನ ಶ್ರೀ ವಿಶ್ವನಾಥ್ ಗೌಡ್ರು, ಎಕ್ಸ್ ಕಾರ್ಪೊರೇಟ್ಗಳಾದ ಶ್ರೀ ಮುನಿರಾಜು, ಮಾನವ ಹಕ್ಕುಗಳ ಹೋರಾಟ ಅಧ್ಯಕ್ಷರಾದ ಶ್ರೀ ತಿಮ್ಮರಾಜು, ಶ್ರೀ ಶ್ರೀನಿವಾಸ್, ಸಮುದಾಯ ಟಿವಿ ಸಂಪಾದಕರಾದ ಶ್ರೀ ಅಂಜನ್ ರವರು, ಬಿಬಿಎಂಪಿಯ ಶ್ರೀ ನರಸಿಂಹರವರು, ಯಕ್ಷಿತ್ ಅಕಾಡೆಮಿಯ ದೀಪಿಕಾರವರು, ಸಮಾಜ ಸೇವಕರಾದ ಸೋಮುರವರು ಶ್ರೀ ಚಂದ್ರುರವರಿಗೆ ಶುಭಾಶಯಗಳನ್ನು ಕೋರಿದ್ರು.
ಆಂಬ್ಯುಲೆನ್ಸ್ ಸೇವೆಯನ್ನು ಸಹ ಅವರು ಅಳವಡಿಸಿಕೊಂಡಿದ್ದಾರೆ. ಅದೇ ರೀತಿ ಅವರು ಈಗ
ನಮಸ್ತೆ. ಇವತ್ತು ನಮ್ಮ ಶ್ರೀ ಚಂದ್ರು ಅಂದರೆ ನಮಗೆ ದೇವರು ಕೊಟ್ಟ ಅಣ್ಣ. ಯಾವುದೇ ಕಾರ್ಯಕ್ರಮ ಇರಲಿ ನಮ್ಮ ಯಕ್ಷಿತ್ ರಾಯಲ್ ಅಕಾಡೆಮಿಯಲ್ಲೇ ಮಾಡೋದು. ಫಸ್ಟ್ ಡೇನೆ ನಂಗೆ ಆ ಫೀಲ್ ಬಂತು, ನನ್ಗೆ ಅಣ್ಣ ಇರಲಿಲ್ಲ, ಒಂದೊಳ್ಳೆ ಅಣ್ಣ ಸಿಕ್ಕಿದ್ರು ಅಂತ ಖುಷಿ ಆಯಿತು. ತುಸು ಮೆಲ್ಲ ಬೀಸೋ ಗಾಳಿಯೇ,
ವಿಶೇಷವಾಗಿ ಈ ದಿನ ನನ್ನ ಜನ್ಮದಿನ ಆಚರಣೆ ಯಾಕಂದರೆ ಮಾಡ್ಕೊಳ್ಳೋಕ್ಕೆ ಮೂಲ ಕಾರಣ ನನ್ನ ಸ್ನೇಹಿತರು. ಯಾಕಂದರೆ ಸ್ನೇಹಿತರಂದರೆ ಸ್ವಾರ್ಥಕ್ಕಾಗಿ ಲಾಭಕ್ಕಾಗಿ ಸ್ನೇಹಿತರಲ್ಲ, ಹೆಗಲು ಕೊಡೋರು ಕಷ್ಟಕ್ಕೆ, ಜೀವಕ್ಕೆ ಜೀವ ಕೊಡೋರು ಅಂಥ ಸ್ನೇಹಿತರು. 100 ಜನ ಅಲ್ಲ, 4 ಜನ ಕೂತಿರೋರು ನನಗೆ 4 ಜನ ಮಾಣಿಕ್ಯ ಎಂಬುದಾಗಿ ನಾನು ಇಷ್ಟಪಡ್ತೇನೆ. ಯಾಕಂದರೆ ಕಷ್ಟಕ್ಕೆ ಸುಖಕ್ಕೆ ಸದಾ ನಮಗೆ ಬೆನ್ನೆಲುಬಾಗಿರೋರು ನಮ್ಮ ತಿಮ್ರಾಜ್ ಸರು, ನಮ್ಮ ಯುವಚೇತನ ಕರ್ನಾಟಕ ವಿಶ್ವನಾಥ್ ಗೌಡ್ರು. ಯಾಕಂದ್ರೆ ಸಾಕಷ್ಟು ನಾನು ವಿಶ್ವಾಸ ಇಟ್ಟಿದ್ದೀನಿ ಅಂದ್ರೆ ಅವ್ರ ಮೇಲೆ ಅಷ್ಟು ಇಟ್ಟಿದ್ದೀನಿ. ನಮ್ಮ ತಿಮ್ಮರಾಜು, ನಮ್ಮ ವಿಶ್ವನಾಥ್ ಗೌಡರು, ನಮ್ಮ ಮುನ್ರಾಜನವರು, ಮುನ್ರಾಜನ ಸೀನಣ್ಣನವರು. ಯಾಕಂದ್ರೆ ಅವರು ಈ ವ್ಯಕ್ತಿತ್ವ ಲೆವೆಲೇ ಬೇರೆ ಇದೆ. ನನಗಾಗಿ ಇಲ್ಲಿ ಬಂದು ಕೂತಿದ್ದಾರೆ ಅಂದ್ರೆ ಅಣ್ಣ ನಿಮ್ಗೆ ಪಾದಾಭಿವಂದನೆಗಳು. ಯಾಕಂದ್ರೆ ಅಂತ ಹೃದಯ ನಾನು ಸಂಪಾದನೆ ಮಾಡಿದ್ದೀನಲ್ಲ, ಯಾಕಂದ್ರೆ 100 ಜನ ಸಂಪಾದನೆ ಮಾಡೋದಲ್ಲ, ಇಂಥ 2-3 ಜನ ಸಂಪಾದನೆ ಮಾಡಿದ್ರೆ ಸಾಕು, ನಾನು ಶ್ರೇಷ್ಠ. ಧನ್ಯವಾದಗಳು. ಅದೇ ರೀತಿ ನನ್ನ ತಂಗಿ ಪ್ಲೇಬ್ಯಾಕ್ ಸಿಂಗರ್ ದೀಪಿಕಾ ಆಚಾರ್ಯರವರು, ಅವರು ಸಹ ಇಲ್ಲಿದ್ದಾರೆ. ಸದಾಕಾಲ ಅವ್ರಿಗೆ ಬ್ರದರ್ ಇಲ್ಲ, ರೀಸೆಂಟ್ ಆಗಿ ತೀರೋದ್ರು ಪಾಪ. ನಾನು ಒಂದೇ ಮಾತು ಹೇಳಿದ್ದೀನಿ, ಅಕ್ಕ ನಿನ್ ಕೊನೆವರೆಗೂ ನಿನ್ನ ಅಣ್ಣನಾಗಿರ್ತೀನಿ, ನಿನ್ನ ಬೆನ್ನೆಲುಬಾಗಿ ಆಗಿದ್ದೀನಿ ಅಂತ. ಹಾಗೆ ನಾನು ಈ ದಿನ ಈ ಮಟ್ಟಕ್ಕೆ ಒಂದು ಮಾಧ್ಯಮದಲ್ಲಿ ಚಂದ್ರು ಚೆನ್ನಾಗಿ ಮಾತಾಡ್ತಾನೆ ಹಾಗೆ ಹೀಗೆ ಅಂತ ಏನಾದರೂ ಹೇಳ್ತಿದ್ದೀರಂದ್ರೆ ಅದಕ್ಕೆ ನಾನು ಮೆಡಿಕಲ್ ಫೀಲ್ಡಲ್ಲಿ ಇದ್ದೆ, ಅದಕ್ಕೆ ಕಾರಣ ಅಲ್ಲಿದ್ದಾರೆ ನಮ್ಮ ಅಂಜನ್ ಸರ್ ಅವರು, ನಮ್ಮ ಗುರುಗಳು.
ಯಾಕಂದ್ರೆ ಸಮುದಾಯ ಟಿವಿ ಅನ್ನೋದು ನನ್ನ ಹಿಡ್ದಿಲ್ಲ ಅಂದ್ರೆ ಲೋಗೋ ಇವತ್ತು ಚಂದ್ರು ಅನ್ನೋರು ಟುಡೇ ಕನ್ನಡ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ನಾವು ನೆನೆಸ್ಕೋಬೇಕು, ಹಿನ್ನೆಲೆ ನೆನೆಸ್ಕೋಬೇಕು, ನಾವು ಹೆಂಗ್ ಬಂದ್ವಿ, ನಾವು ಹೆಂಗಾದ್ವಿ. ಇವಾಗ ಯಾರೋ 10 ಜನ ನನ್ನ ಪ್ರೀತಿ ಮಾಡಿ ನೀನು ಹಾಗೆ ಹೀಗೆ ಅಂತ ಹೊಗಳ್ತಾ ಇದಾರೆ ಅಂದ್ರೆ ನಮ್ಮನ್ನ ಹಿಂದೆ ತಂದವ್ರು ಯಾರು, ಪುಷ್ ಮಾಡಿದವ್ರು ಯಾರು, ನಮ್ಮನ್ನ ಪ್ರೀತಿ ಮಾಡಿದವ್ರು ಯಾರು, ಪ್ರೋತ್ಸಾಹ ಮಾಡಿದವ್ರು ಯಾರು, ಅವ್ರನ್ನ ನಾವು ನೆನಪಿಸ್ಕೋಬೇಕು. ನಮ್ಮ ಅಂಜನ ಸರ್ ಧನ್ಯವಾದಗಳು. ಅದೇ ರೀತಿ ನನ್ನ ಹೆತ್ತ ತಾಯಿ, ನಮ್ಮ ಅಮ್ಮ, ನಮ್ಮ ಅಕ್ಕಂದಿರು, ಇವರೆಲ್ಲ ನನ್ನ ಬಲ. ಹಾಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಬಾಬಾ ಅವರು ಯಾವಾಗಲೂ ನಾನು ಸದಾ ನನ್ನ ಜೊತೆಯಲ್ಲಿ ಇರ್ತಾರೆ. ನಮ್ಮ ಮಲ್ಲಿಕಾರ್ಜುನ ಸರ್ ಅವರು, ಧನ್ಯವಾದಗಳು ಸರ್. ಯಾಕಂದ್ರೆ ಹಿರಿಯರು, ಪತ್ರಕರ್ತರು, ಅನುಭವ ಜ್ಞಾನಿ. ಕೆಲವು ಸಲ ನನ್ನ ಕೋಪ ಇರುವಾಗ ನನಗೆ ತಾಳ್ಮೆಯಿಂದ ಅವರು ಹೇಳ್ತೀರ ಹಿಂಗಿರ್ಬೇಕು ಜೀವನ ಮಾಡಬೇಕಂತ. ನಿಮ್ಮ ಅನುಭವ ಇರಲಿ ಸರ್. ಶಿವಾನಂದ ಸರ್ ಅವ್ರ ಬಗ್ಗೆ ಹೇಳ್ಬೇಕು ಒಂದು ಮಾತು. ಯಾಕಂದ್ರೆ ಅವರು ಹಾಡುವಂಥ ಹಾಡು ಮುಟ್ಟದ ಸೊಕ್ಕಿಲ್ಲ, ಹಾಡುವಂಥ ಹಾಡುಗಳಿಲ್ಲ, ವೇದಿಕೆಗಾಗಿಲ್ಲ. ಆದ್ರೂ ಇಂಥ ಜಾಗದಲ್ಲಿ ಆಡ್ತಾ ಇದಾರೆ ಅಂದ್ರೆ ಅವ್ರು ಕಡಿಮೆ ಅಲ್ಲ, ಅವ್ರು ಹೆಚ್ಚು, ಅವರ ಹೃದಯ ಹೆಚ್ಚು, ಅವರ ಜ್ಞಾನ.
ಟಿವಿಯ ಸಂಸ್ಥಾಪಕರು ನಮ್ಮ ಅಂಜನ್ ಸರ್ ಅವರ ಸುಪುತ್ರ.
ಕಲೆಯನ್ನ ಕಲ್ತವರು ಕೂಡ ಅವರು ಕೂಡ ಸಾಧಕರೇ. ಅಂತಹ ಒಂದು ವಿಶೇಷವಾದ ದಿನ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ಮಾಧ್ಯಮ ಕ್ಷೇತ್ರದ ಯುವ ಚೇತನ ಅಂತ ನಾನು ಯಾವಾಗಲೂ ಕರಿತೀನಿ.
ಆ ಮಗುವಿಂತ ಮನಸ್ಸು ನಮ್ಮ ಚಂದ್ರು ಅವ್ರಿಗೆ ದೇವ್ರು ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ನಮ್ಮ ಅಂಜನವ್ರು ಹೇಳ್ದಂಗೆ ಅವ್ರು ದೊಡ್ಡ ಮನ್ಸು ಹೆಂಗೆ ಅಂತಂದ್ರೆ ಅವ್ರನ್ನ ಬೆಳೆದವ್ರನ್ನ ಯಾವತ್ತೂ ಅವ್ರು ಮರೆಯಲ್ಲ. ಅವ್ರನ್ನ ತುಳಿದು ಅವ್ರ ಮೇಲೆ ಬೆಳೆದಿರೋರು ಸುಮಾರು ಜನ ಇದ್ದಾರೆ. ಅದು ನನಗೂ ಚಂದ್ರು ಇಬ್ರಿಗೆ ಗೊತ್ತಿರೋದು. ನಮ್ಮನ್ನ ಬೆಳೆಸ್ಕೊಂಡು ನಮ್ಮನ್ನ ಚಂದ್ರು ಅವ್ರನ್ನ ಇಟ್ಕೊಂಡು ಬೆಳೆದಿರೋರು ಸುಮಾರು ಜನ ಇದ್ದಾರೆ.
ಮನೆ ಮಗ ಅಂತ ನಾವು ರಾಜರಾಜೇಶ್ವರಿ ನಗರದಿಂದ ಬಂದಿದ್ದೀವಿ. ಹುಟ್ಟುಹಬ್ಬದ ಶುಭಾಶಯ.
ಚಂದ್ರನಾಥ್ ಹಲವಾರು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ. ಅವರಿಂದ ಇನ್ನು ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಲಿ.
ಬಾಳಿನ ದೀಪ ನಿನ್ನ 100 ವರ್ಷ ಉಲ್ಲಾಸದ ಶುಭಕ್ಕೆ ಸಂತೋಷವೇ ಉಡುಗೊರೆ.
ಆರಾಮ ಆರಾಮ. ಇವ್ರದ್ದೇ.
ಅವರೇ ಸಿಕ್ಕಿರ್ಲಿಲ್ಲ.
ಹಾಕಪ್ಪ ಚೆನ್ನಾಗಿರ್ಲಿ ಅಂತ ಹಾಕ್ಲಿಕ್ಕೆ.
ಇಲ್ಲ ಇಲ್ಲ.
ನಮಸ್ಕಾರ ವೀಕ್ಷಕರೇ. ಯಾವುದೇ ಒಂದು ಸಾಧನೆ ಹಿಂದೆ ಬಹಳಷ್ಟು ಶ್ರಮ ಇರ್ತದೆ, ಅದರಲ್ಲಿ ಶ್ರದ್ಧೆ ಇರ್ತದೆ. ಇವೆರಡರ ನಂತರ ಸಿಗುವಂಥ ಸಾಧನೆಗೆ ಅವರ ವಿನಯತೆ, ಅವರ ಒಂದು ಬೆಳೆದು ಬಂದು ಇರ್ತಕ್ಕಂಥ ದಾರಿಯನ್ನು ಸ್ಮರಿಸೋದು, ಇವೆಲ್ಲವೂ ಕೂಡ ಆ ಮನುಷ್ಯನ ಒಂದು ಸಾಧನೆಗೆ ಒಂದು ಮೇರುಶಿಖರವಾಗಿ ಅವರ ಒಂದು ವ್ಯಕ್ತಿತ್ವವನ್ನು ಔನ್ನತ್ಯವಾಗಿ ತೋರಿಸುತ್ತೆ. ಅಂಥ ಒಂದು ಉದಾಹರಣೆ ನಮ್ಮಲ್ಲಿದ್ದಾರೆ. ಅವರು ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಬಡವರಿಗೆ ಸಹಾಯ ಮಾಡಿ ಪ್ರಾಣ ಉಳಿಸುವಂಥ ಕೆಲಸನೂ ಮಾಡಿದ್ದಾರೆ. ಜೊತೆಗೆ ಮಾಧ್ಯಮ ಕ್ಷೇತ್ರದಲ್ಲಿ ಎಲ್ಲ ಒಂದು ಸಮಸ್ಯೆಗಳಿಗಾಗಲಿ, ಏನೇ ಒಂದು ಹೋರಾಟಕ್ಕಾಗಲಿ, ಅಥವಾ ಯಾರ್ದಾದ್ರೂ ಪ್ರತಿಭೆಯನ್ನ ಅದನ್ನ ಜನಕ್ಕೆ ತಲುಪಿಸೋದಾಗ್ಲಿ ಮುಂಚೂಣಿಯಲ್ಲಿರ್ತಾರೆ. ಇಂಥ ಒಂದು ವಿಶೇಷಣ ಹೊಂದಿರತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ನನ್ನ ಒಂದು ಜೀವನದಲ್ಲಿ ನಮ್ಮ ಒಂದು ಕಲಿಕೆ ಏನಿರ್ತದೆ, ನಮ್ಮ ವಿದ್ಯೆಯನ್ನು ಕಲ್ತ್ಕೊಂಡು ಸದುಪಯೋಗದಿಂದ ಇವತ್ತು ಸಾವಿರಾರು ಜನಕ್ಕೆ ಆತ್ಮೀಯವಾಗಿ ಒಳ್ಳೆಯ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಇಷ್ಟು ವಿಶೇಷನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಇದರಲ್ಲೇ ನಿಮ್ಗೆ ಅರ್ಥ ಆಗಿರ್ಬೇಕು, ಅವ್ರು ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಚಂದ್ರರವರು.
ಎಲ್ಲರಿಗೂ ನಮಸ್ಕಾರ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಹೆಸರು ವಿಶ್ವನಾಥ್ ಗೌಡ. ನಮ್ಮ ಚಂದ್ರವ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಚಂದ್ರವ್ರ ಮನಸ್ಸು ಒಂಥರ ಮಗು ಅಂತ ಮನಸ್ಸು, ಮೃದ ಮನಸ್ಸು ಅಂತ ಹೇಳ್ಬೋದು. ಎಲ್ಲ ಕ್ಷೇತ್ರದಲ್ಲೂ ಅಷ್ಟೇ, ಒಂದು ಕ್ಷೇತ್ರ ಅಂತಲ್ಲ, ಒಂದು ಮಾಧ್ಯಮ ಕ್ಷೇತ್ರ ಆಗಲಿ, ಒಂದು ಸಮಾಜ ಸೇವೆ ಕ್ಷೇತ್ರ ಆಗಲಿ, ಒಂದು ಕಲಾವಿದರ ಕ್ಷೇತ್ರ ಆಗಲಿ, ಎಲ್ಲ ಕ್ಷೇತ್ರದಲ್ಲೂ ತನ್ನದೇ ಹೆಸರನ್ನ ಮೂಡಿಸ್ಕೊಂಡು ಛಾಪೆಯನ್ನು ಮೂಡಿಸಿರುವ ಏಕೈಕ ವ್ಯಕ್ತಿ ಅಂತ ಅಂದ್ರೆ ನಮ್ಮ ಚಂದ್ರು ಅವರು. ನಮ್ಮ ಚಂದ್ರು ಅವರು ಹೆಂಗೆ ಅಂತ ಅಂದ್ರೆ, ನಾನು ಅವಾಗ್ಲೂ ಹೇಳ್ತಿದ್ದೆ, ಈಗ ನಮ್ಮ ದೇಶದಲ್ಲಿ ಏನು ಅಂತಂದ್ರೆ ಕ್ಯಾನ್ಸರ್ ಮಾರಕ ರೋಗ ಆಗ್ಬಿಟ್ಟಿದೆ. ನಮ್ಮ ಕ್ಯಾನ್ಸರ್ ಬಗ್ಗೆ ನಮ್ಮ ಸರ್ಕಾರ ಆಗಲಿ, ನಮ್ಮ ಘನ ಸರ್ಕಾರ ಆಗಲಿ, ಯಾರೂ ಅದ್ರ ಬಗ್ಗೆ ಒಂದು ಅರಿವು ಮೂಡಿಸ್ತಿಲ್ಲ. ಬಟ್ ಚಂದ್ರು ಅವರು ಅದನ್ನ ಒಂದು ಮನಸ್ಸಿಗೆ ತಗೊಂಡು ಎಲ್ಲೋ ಎಷ್ಟೋ ಕಡೆ ಎಷ್ಟೋ ಜನಕ್ಕೆ ಅವರು ತಿಳಿ ಹೇಳ್ತಿದ್ದಾರೆ ಮತ್ತು ಹಾಗೆ ಆ ಅವೇರ್ನೆಸ್ನ ಮೂಡಿಸ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಹಾಗೆ ಎಷ್ಟೋ ಜನಕ್ಕೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಅವರು 5 ಲಕ್ಷ ರೂಪಾಯಿ ಇಂದ ಹಿಡಿದು ಇನ್ಶೂರೆನ್ಸ್ನ ಕೊಟ್ಟು ಅವರ ಟ್ರೀಟ್ಮೆಂಟ್ಗೋಸ್ಕರ ಅವರು ಪಣ ತೊಟ್ಟು ನಿಂತಿದ್ದಾರೆ. ಇವ್ರನ್ನ ನಮ್ಮ ದೇಶದ ಬೆನ್ನೆಲುಬು ಅಂದ್ರೂ ನಾವು ಅದು ತಪ್ಪಾಗಲಾಗದು. ಇಂಥವರು ನಮ್ಮ ಯುವಶಕ್ತಿಗೆ, ಯುವ ಜನತೆಗೆ ಇವತ್ತು ನಮ್ಮ ಅಂಜನವ್ರು ಹೇಳ್ದಂಗೆ ಗುರುಗಳ ದಿನಾಚರಣೆ, ಇವರು ಎಷ್ಟೋ ಜನಕ್ಕೆ ಯುವಶಕ್ತಿಗೆ ಮತ್ತು ಯುವ ಜನತೆಗೆ ಗುರುಗಳ ತರ ನಿಂತ್ಕೊಂಡು ಅವ್ರಿಗೆ ಮಾರ್ಗದರ್ಶನ ತೋರಿಸ್ತಿದ್ದಾರೆ. ಇವ್ರಿಗೆ ಆ ದೇವರು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಈಗಲೇ ಈಗೇನೆ 100 ವರ್ಷ ಚೆನ್ನಾಗಿಟ್ಟಿರ್ಲಿ ಅಂತ ನನ್ನ ಕಡೆಯಿಂದ ಮತ್ತೆ ನನ್ನ ಯುವಚೇತನ ಕರ್ನಾಟಕ NGO ಕಡೆಯಿಂದ ನಾನು ಆಶಿಸ್ತೇನೆ. ಧನ್ಯವಾದಗಳು.
ದೇವರು ಕೊಟ್ಟ ಅಣ್ಣ, ಆಗಲೇ ಹೇಳಿದೆ ನಾನು, 1.5 ವರ್ಷ ಆಯಿತು ನಮ್ಗೆ ಪರಿಚಯ ಆಗಿ. ಫಸ್ಟ್ ಡೇ ಬಂದಾಗಲೇ ನನಗೇನೋ ಒಂಥರ ಫೀಲ್ ಆಯಿತು, ಇವು ನಮ್ಮ ಅಣ್ಣ ಆಗಿದ್ದಾರೇನೋ ಹೋದ ಜನ್ಮದಲ್ಲಿ, ಆ ಥರ ಫೀಲ್ ಆಯಿತು. ಅದೇ ಪ್ರಕಾರ ನಡ್ಕೊಂಡಿದ್ದಾರೆ. ನಾನು ಪ್ರತಿ ಒಂದು ಕಾರ್ಯಕ್ರಮಕ್ಕೂ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡೇ ಮಾಡ್ತಾರೆ. ಅವ್ರ ಜೊತೆಗೆ ನಮ್ಮ ವಿಶ್ವನಾಥ್ ಗೌಡ್ರು ಕೂಡ ಸಪೋರ್ಟ್ ಮಾಡ್ತಾರೆ, ಅವರು ಸರ ಕೂಡ ಸಪೋರ್ಟ್, ತಿಮ್ರಾಜ್ ಸರ್ ಕೂಡ ಸಪೋರ್ಟ್ ಮಾಡ್ತಾರೆ. ಖುಷಿ ಆಗತ್ತೆ. ಚಂದ್ರಣ್ಣಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಡಲಿ.
ಐದು ಜನ ನಾಲ್ಕು ಜನ ಅಕ್ಕಂದಿರಿಗೆ ಮುದ್ದಿನ ತಮ್ಮ ಅಂತ ಹೇಳಿ ಇದು ಭಾಗ್ಯ. ಯಾಕಂದ್ರೆ ನಮ್ಗೆ ತಮ್ಮ ಇಲ್ಲ, ಬಟ್ ನಿಮ್ಗೆ ಅಕ್ಕಂದ್ರಿದ್ದಾರೆ. ಅಕ್ಕಂದ್ರಂದ್ರೆ ದೊಡ್ಡ ಶಕ್ತಿ ನಮ್ಗೆ, ದೇವರು ಅವರು. ಹಾಗಾಗಿ ಒಳ್ಳೇದಾಗ್ಲಿ ನಮ್ಮ ಚಂದ್ರಣ್ಣಗೆ, ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅವ್ರ ಫ್ಯಾಮಿಲಿಗೆ ತುಂಬಾ ಖುಷಿ ಖುಷಿಯಿಂದ ಇರ್ಲಿ ಅವರು ಅಂತ ಹಾರೈಸ್ತೀನಿ. Thank you so much.
ಚಂದ್ರದಂಥ ಬೆಳಕು ನಮ್ಮ ಚಂದ್ರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ದೇವರ ಆಶೀರ್ವಾದ.
ಮೊದಲನೇದಾಗಿ ಚಂದ್ರ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ತಾಯಿ ರಾಜರಾಜೇಶ್ವರಿ ಅವ್ರಿಗೆ ಇನ್ನೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡೋದಕ್ಕೆ ಅವ್ರಿಗೆ ಇನ್ನೂ ಹೆಚ್ಚಿನ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಚಂದ್ರ ಸರ್ ಅವರು ಹಲವಾರು ಸಮಾಜ ಸೇವೆ ಮಾಡಿದ್ದಾರೆ. ಇಂಥ ಒಬ್ಬ ಸ್ನೇಹಿತರು ನಮಗೆಲ್ಲ ಸಿಕ್ಕಿರೋದು ನಮ್ಮ ಪುಣ್ಯ. ಅವ್ರ ಜೊತೆ ಅವ್ರು ಏನು ಮಾಡಿರೋದು ನಾವು ಒಂದು ಕಾಲ.
ಟುಡೇ ಕನ್ನಡ ಚಾನೆಲ್ನ ಚಂದ್ರು ಅವ್ರದ್ದು ಈ ದಿವಸ ಹುಟ್ಟುಹಬ್ಬ. ಈ ದಿವಸ ವಿಶೇಷ ಅಂದರೆ ಶಿಕ್ಷಕರ ದಿನಾಚರಣೆ. ಆ ದಿವಸನೇ ಅವರು ಹುಟ್ಟಿದ್ದಾರೆ ಅಂದರೆ ಭಾಳ ಖುಷಿ ಆಗುತ್ತೆ. ಇವತ್ತು ವಿಶೇಷವಾಗಿ ಗುರುರಾಯರ ವಾರ, ಭಾಳ ಒಳ್ಳೆ ದಿವಸ, ಅವ್ರಿಗೆ ಒಳ್ಳೇದಾಗಲಿ. ಅವರು ಬರೀ ನೋಡಿ ಒಂದಿರಲಿಲ್ಲ, ಸಕಲಕಲಾ ವಲ್ಲಭರು. ಹಾಡನ್ನು ಕೂಡ ಹಾಡ್ತಾರೆ. ಆಗ ಆಮೇಲೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಭಾಳ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಹೇಳ್ತಾ ಇದ್ರು ನಮ್ಮ ಅಂಜನ್ ಅವರು, ಕರೋನಾ ಟೈಮಲ್ಲಿ ಅವ್ರ ಮನೆಯವರೇ ಅವ್ರನ್ನ ಮುಟ್ಟಕ್ಕೆ ಹೆದರ್ತಾ ಇದ್ರು. ಅಂಥ ಟೈಮಲ್ಲಿ ಅವ್ರ ಪ್ರಾಣನೂ ಕೂಡ ಲೆಕ್ಕಿಸದೆ ಆ ಕ್ಯಾನ್ಸರ್ ಪೇಷಂಟ್ಗಳಾಗಿರ್ಬೋದು, ಕರೋನಾ ಪೇಷಂಟ್ಗಳನ್ನಾಗಿರ್ಬೋದು, ಭಾಳಷ್ಟು ಜನನ ಬದುಕಿಸಿದ್ದಾರೆ. ಇವ್ರಿಗೆ ಮೃತ್ಯುಂಜಯ ಅಂದರೂ ತಪ್ಪಾಗ್ಲಾರ್ದು. ಇವ್ರು ನಿಜವಾಗ್ಲೂ ದೇವರು ಇಂಥವ್ರನ್ನ ಚೆನ್ನಾಗಿಟ್ಟಿದ್ರೆ ಇನ್ನೂರಾರು ಜನ ಬದುಕ್ತಾರೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸ್ನೇಹಿತರು, ಒಳ್ಳೆಯ ಗಾಯಕರು ಕೂಡ ಹೌದು, ಟುಡೇ ಕನ್ನಡ ಚಾನೆಲ್ನ ಸಂಸ್ಥಾಪಕರಾದ ಚಂದ್ರು ಅವರಿಗೆ ದೇವರು ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.